ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿರಿ. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ರಿಪಬ್ಲಿಕ್ ಡೇ, ಗಣರಾಜ್ಯೋತ್ಸವದ ದಿನ ಇದೆ ಇವತ್ತು. ಗಣರಾಜ್ಯೋತ್ಸವದ ಶುಭಾಶಯಗಳು ಎಲ್ರಿಗೂ. ಎಲ್ಲರೂ ಸಪೋರ್ಟ್ ಮಾಡಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ. ನನ್ನ ಮಕ್ಕಳು ರೆಡಿ ಆಗಿದ್ದಾರೆ ಆವಾಗಲೇ. ನಂದಿನಿ ರೆಡಿ ಆಗಿದ್ದಾಳೆ. ತಡಿ, ಒಂದು ನಿಮಿಷ ತೋರಿಸ್ತೀನಿ. ಇಬ್ಬರು ರೆಡಿ ಆಗಿದ್ದಾರೆ. ಇವಾಗ ಕ್ಲಾಸಿಗೆ ಹೋಗಬೇಕು. ಅವಳದು ಡ್ಯಾನ್ಸ್ ಇದೆ ಇವತ್ತು. ಹೌದಾ ಮಗಳೇ?
ಹೌದು.
ಯಾವ ಡ್ಯಾನ್ಸು?
ಭಾರತಾಂಬೆ ನಿನ್ನ ಜನ್ಮದಿನ.
ಭಾರತಾಂಬೆ ನಿನ್ನ ಜನ್ಮದಿನ. ಸೂಪರಾಗಿ ಕಾಣ್ತಾ ಇದೀಯಾ, ಭಾರತಾಂಬೆ ಥರನೇ ಕಾಣ್ತಾ ಇದೆಯಾ. ಹ್ಯಾಪಿ ರಿಪಬ್ಲಿಕ್ ಡೇ ಮಗಳೇ.
Same to ನಿನಗೂ ಕೂಡ ರಿಪಬ್ಲಿಕ್ ಡೇ.
okay, ಎಲ್ರಿಗೂ ಹೇಳ್ಬಿಡು ಹ್ಯಾಪಿ ರಿಪಬ್ಲಿಕ್ ಡೇ ಅಂತ.
ಹ್ಞೂ, ಆಯಿತು.
ಅವಳು ತುಂಬ, ಅವಳಿಗೆ ನಾಚಿಕೆ ಜಾಸ್ತಿ ಮಾತಾಡೋಕ್ಕೆ. ನನ್ನ ಮಗ ಏನು ಮಾಡ್ತಿದ್ದಾನೆ ನೋಡ್ತೀನಿ. ಅವನು ರೆಡಿ ಆಗ್ತಿದ್ದಾನೆ. Yogi, Yogi, happy Republic Day. Ready ಆಗ್ತಿದ್ದಾನೆ. ಅವನು ಶೂ ಹಾಕ್ಕೋಬೇಕಂತ ಹೊರಗಡೆ ಬಂದು ಸ್ಲಿಪ್ಪರ್ ಹಾಕ್ಕೊಂಡು ಹೋಗ್ತಿದ್ದಾಳೆ. ತುಂಬ ಚೆನ್ನಾಗಿ ಕಾಣ್ತಿದಾರಲ್ಲ. ಚಿಲಿಪಿಲಿ ಹಕ್ಕಿ. ಬೆಳಗ್ಗೆನೆ ಬೇಗ ಎದ್ದಿದ್ದೀವಿ ಇವತ್ತು, ರಿಪಬ್ಲಿಕ್ ಡೇ ಇದೆ ಅಲ್ಲ, ಅದಕ್ಕೆ. ಎಲ್ಲರೂ ಸಪೋರ್ಟ್ ಮಾಡಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ. ಅವಳು ಹ್ಞೂ ಅಂತಿದ್ದಾಳೆ. ನೀರು ಬಿಟ್ಟಿಲ್ಲ, ನೀರು ಬಿಟ್ಟಾಗ ಎಲ್ಲ ತುಂಬಬೇಕು. ಖಾಲಿ ಆಗಿದೆ ಡ್ರಮ್. ಪೈಪ್ ಎಲ್ಲ ಹಾಕಿದ್ದೀನಿ. ನೀರೆಲ್ಲ ಹಿಡ್ದಿದ್ದಾದ್ಮೇಲೆ ಪಾತ್ರೆ ಎಲ್ಲ ತೊಳಿಬೇಕು. ಇವ್ರು ಬೇಗ ಹೋಗ್ತಿದ್ದಾರೆ. ಏನು ಟಿಫನ್ ಏನು ಬೇಡಮ್ಮ, ಅಲ್ಲೇ ಊಟ ಮಾಡಿಸ್ತಿದ್ದಾರೆ ಅಡುಗೆ ಅಂತ ಹೇಳ್ತಿದ್ರು. ಗ್ಲೌಸ್ ಹಾಕ್ಕೊಂತಿದ್ದಾಳೆ ನೋಡಿ, ಬ್ಯಾಡಿದು. ನೀರು ಹಿಡ್ದಿದ್ದಾದ್ಮೇಲೆ ಮನೆ ಕೆಲಸ ಇರುತ್ತೆ. ಅವ್ರು ಹೋದ್ಮೇಲೆ ನಾನೆಲ್ಲ ಕೆಲಸ ಮಾಡ್ಕೋಬೇಕು ಮನೆಯಲ್ಲೂ. ಏನು ಅಡುಗೆ ಮನೆಯಲ್ಲಿ ನೋಡಿ ಈ ಥರ ಇದೆ, ಎಲ್ಲ ಕ್ಲೀನ್ ಮಾಡಬೇಕು. ರೆಡಿ ಆಯಿತಾ ಯೋಗಿ? ಓಕೆ ಗೈಸ್, ಎಲ್ಲರೂ ಸಪೋರ್ಟ್ ಮಾಡಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಎಲ್ಲರೂ ಲೈಕ್ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you. Next ಬ್ಲಾಗಲ್ಲಿ ಸಿಗೋಣ. Okay, bye. Okay, bye bye ಮಾಡಿರಿ ಇಬ್ಬರು. Bye, thank you.